ನನ್ನ ಹೆಸರು ಬಂದು DG ರವಿಕುಮಾರ್ ಅಂತೇಳಿ. ನಾನಿರೋದು ಬೆಂಗಳೂರು ಗ್ರಾಮಾಂತರ ಹೊಸಕೋಟೆಯಲ್ಲಿ. ನೋಡಿ, ತುಂಬ ಜನಗಳಿಗೆ ಕೈಮದ್ದು ಅಂತ ಕರೀತಾರೆ. ಕೈಮದ್ದು ಆಗ್ಬೋದು ಅಥವಾ ಈ ಮದ್ದಿಡಿ ಅಂತ ಕರೀತಾರೆ. ಇವೆಲ್ಲ ಯಾರಿಗಾದರೂ ಆಗಿದ್ದರೆ ಕೆಲವ್ರಿಗೆ ಅನುಮಾನ ಇರ್ತದೆ, ನನ್ನ ಗಂಡನಿಗೆ ಯಾರೋ ಹಾಕ್ಬಿಟ್ಟಿದ್ದಾರೆ, ನನ್ನ ಹೆಂಡ್ತಿಗೆ ಯಾರೋ ಹಾಕ್ಬಿಟ್ಟವ್ರೆ, ನನ್ನ ಮಕ್ಕಳಿಗೆ ಯಾರೋ ಹಾಕ್ಬಿಟ್ಟವ್ರೆ, ನನ್ನ ಮಾತು ಹೇಳಿದ ಮಾತು ಕೇಳ್ತಿಲ್ಲ, ಅವರು ಇಷ್ಟ ಬಂದಂಗೆ ಅವ್ರು ನಡೀತಾ ಇರ್ತಾರೆ, ಮತ್ತು ಇನ್ನೊಬ್ರನ್ನ ಯಾರೋ ಸಂಬಂಧ ಇಟ್ಕೊಂಡವ್ರೆ, ನಮ್ಮ ಮಾತೇ ಕೇಳ್ತಿಲ್ಲ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ನೋಡಿ, ಅನುಮಾನ ಬಂದಾಗ ನಾವೇನು ಮಾಡಬೇಕು ಅಂತಂದರೆ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ, ನುಗ್ಗೆ ಸೊಪ್ಪು ಒಂದು ಇಡೀ ತಗೊಳ್ಳಿ, ಚೆನ್ನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು ಬೆಳಗ್ಗೆ ಎದ್ದ ಕೂಡಲೇ ಆ ರಸನ ಕೈಯಲ್ಲಿ ಹಿಂಡ್ಬಿಡಿ. ಹಿಂಡ್ಬಿಟ್ಟು ಒಂದು 10 ನಿಮಿಷ ಬಿಡಿ. 10 ನಿಮಿಷ ಬಿಟ್ಟರೆ ಅದು ಗಟ್ಟಿ ಆಯಿತಾ ಮದ್ದಿಡಿ ಆಗಿದೆ ಅಂತ. ಅದು ಗಟ್ಟಿ ಆಗಿಲ್ಲ, ನೀರು ನೀರಂಗೆ ಇತ್ತು ಅಂದ್ಕೊಳ್ಳಿ, ಮದ್ದಿಡಿ ಆಗಿಲ್ಲ, ಏನು ಸಮಸ್ಯೆ ಇಲ್ಲ. ಆವಾಗ ನಿಮ್ಮ ಮನೇಲಿ ಇರ್ತಕ್ಕಂಥ ಅನುಮಾನನೂ ಹೋಗ್ಬಿಡ್ತದೆ. ಅಕಸ್ಮಾತ್ ಮದ್ದಿಡಿ ಆಗಿತ್ತು, ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಯಾವ ರೀತಿ ಅಂತಂದರೆ, ಇದು ನೋಡಿ, ಇದು ಕಕ್ಕೆ ಗಿಡ, ಇದು ಕಕ್ಕೆ ಮರ ನೋಡಿ, ಇದೆಲ್ಲ ಕಕ್ಕೆ ಮರ ನೋಡಿ, ಕಾಯಿದು ಇದು ಕಕ್ಕೆ ಮರ, ಇದು ಒಣಗೋಗಿದೆ. ನೀವೇನು ಮಾಡಬೇಕು ಅಂತಂದರೆ, ಈ ಕಕ್ಕೆ ಮರದ ಚಿಗುರು ಎಲೆ ಮಾತ್ರ ತಗೋಬೇಕು, ಚೆನ್ನಾಗಿ ಬಲ್ತಿರ್ತಕ್ಕಂಥದ್ದಲ್ಲ. ಈಗ ಸ್ವಲ್ಪ ಬಲ್ತಿದೆ ಎಲೆಗಳು, ಸೀಸನ್ ಹೋಗಬೇಕು. ಆವಾಗ ಏನು ಮಾಡಬೇಕು ಅಂದರೆ, ಇಲ್ಲಿ ಸುಳಿಲಿ ಬರುತ್ತೆ ಚಿಗುರು ಎಲೆ ಅಂತ, ಮೆತ್ತಗಿರ್ತದೆ. ಆ ಚಿಗುರು ಎಲೆನ ಮಾತ್ರ ತಗೊಳ್ಳಿ. ತಗೊಂಡು ರಾತ್ರಿ ಹೊತ್ತು ಚಟ್ನಿ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ, ಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಇಷ್ಟು ಮಾತ್ರ ಇಡಬೇಕು. ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಾಕೋಂಗಿಲ್ಲ. ಎಳ್ಳೆಣ್ಣೆಯಲ್ಲಿ ಹುರಿದ್ಬಿಟ್ಟು ಚಟ್ನಿ ಮಾಡಿಕೊಂಡು ರಾತ್ರಿ ತಿಂದುಬಿಟ್ರೆ ಒಂದು ಇಡಿಯಷ್ಟು ಸೊಪ್ಪನ್ನ ಬೆಳಗ್ಗೆ ಅಷ್ಟೊತ್ತಿಗೆ ಏನಾಗುತ್ತೆ, ಫ್ರೀಯಾಗಿ ಮೋಷನ್ ಹೋಗ್ತಾ ಇರ್ತದೆ. ವಾಂತಿ ಆಗ್ಬೋದು, ಮೋಷನ್ ಆಗ್ಬೋದು, ಹೋಗ್ಬಿಡ್ತು ಅಂದ್ಕೊಳ್ಳಿ, ಆ ಮದ್ದಿಡಿ ಹೋಗ್ಬಿಡ್ತದೆ, ಏನು ಸಮಸ್ಯೆ ಇಲ್ಲ. ಅಕಸ್ಮಾತ್ ನಮ್ಗೆ ಯಾವುದು ಸಿಗೋದಿಲ್ಲ ಸರ್ ಅಂತಾವು ನಾವು ಮಾಡ್ಕೊಳ್ಳೋಕೆ ಆಗಲ್ಲ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ. ಆ ತಲೆಗೆ ಎಣ್ಣೆ ಸಿಗುತ್ತೆ, ಮತ್ತು ಹೊಟ್ಟೆಗೆ ತಗೊಳ್ತಕ್ಕಂಥ ಔಷಧಿನೂ ಸಿಗುತ್ತೆ. ತಗೊಂಡ್ರೆ ನಿಮ್ಮಲ್ಲಿರ್ತಕ್ಕಂಥ ಕೈಮದ್ದಿನ ಸಮಸ್ಯೆ ಪರಿಪೂರ್ಣವಾಗಿ ವಾಸಿ ಆಗುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.